ಹಾಯ್ ಫ್ರೆಂಡ್ಸ್, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಒಳ್ಳೆಯ ಮಾಹಿತಿ, ಸಂತಸದ ಸುದ್ದಿ. ಶುಂಠಿ ಬೆಲೆ ಹೆಚ್ಚಾಗಿದೆ ಅಂತ ನಾನು ಹೇಳಿದ್ದೆ ಹೋದ ವಾರ, ಆಗ್ತಾ ಇದೆ ಅಂತ ಹೇಳಿದ್ದೆ, ಆಗಬಹುದು ಅಂತ ಹೇಳಿದ್ದೆ, ನೋ ಗ್ಯಾರಂಟಿ ಅಂತ ಹೇಳಿದ್ದೆ.
ರೇಟ್ ನೋಡಿ, ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ.
ಅದಕ್ಕೆ ಯಶವಂತಪುರಕ್ಕೆ ಬಂದೆ. ಇವತ್ತು ಶನಿವಾರ. ಮಾರುಕಟ್ಟೆಯಲ್ಲಿ ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರ ರೂಪಾಯಿಗೆ ಟಾಪ್ ರೇಟು, ಒಳ್ಳೆಯ ರೇಟ್ ಅಂತ ನಾವು ತಿಳಿಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಶುಂಠಿ ಮಾರ್ಕೆಟ್ ಜಿಂಜರ್ ಬೆಲೆ. ಒಳ್ಳೆಯ ರೇಟ್ ಅಂತ ಅನ್ಬೋದು. ಇವತ್ತಿನ ಮಾರುಕಟ್ಟೆಯಲ್ಲಿ ಏನೇನು ರೇಟ್ ಐತಿ, ಒಳ್ಳೆಯ ರೇಟ್ ಐತಿ ಅಂತ ಶುಂಠಿ ಜಿಂಜರ್ ರೇಟ್. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾಹಿತಿ ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಖುಷಿ ತಂದ ಸೌಭಾಗ್ಯ. ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ದಪ್ಪ ಡ್ರೈ ಚೆನ್ನಾಗಿದೆ, ಯಾವ ರೀತಿ ಗುಡ್ಡೆ ಹಾಕಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಜಿಂಜರ್ ರೇಟ್. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ರೇಟ್ ಅಂತ ಅನ್ಬೋದು. ಇಂದಿನ ಮಾರುಕಟ್ಟೆಯಲ್ಲಿ ಯಾವ್ಯಾವ ರೇಟು ಎಲ್ಲೆಲ್ಲಿ ಅನ್ನೋದು, ಮತ್ತು ಜಿಲ್ಲೆಗಳಲ್ಲಿ ಸ್ವಲ್ಪ ರೇಟು ಚೇತರಿಕೆ ಆಗುವ ಸಾಧ್ಯತೆ ಆಗಿದೆ. ನಾಲ್ಕು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಜಿಲ್ಲೆಗಳಲ್ಲಿದು ರೇಟು ನನಗೆ ಇನ್ನೂ ಗೊತ್ತಾಗಿಲ್ಲ, ಅದಕ್ಕೆ ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ತಾವೆಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇಂದಿನ ಮಾರುಕಟ್ಟೆಯಲ್ಲಿ ಮತ್ತು ಈ ಶುಂಠಿ ನೋಡೋದಾದರೆ ಸ್ವಲ್ಪ ರೇಟ್ ಕಮ್ಮಿ, ಈ ಹಳೆ ರೇಟು ಸ್ವಲ್ಪ ಕಪ್ಪಿದೆ.